ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಇನ್ನೊಂದು ಜಾಗ್ರಿ ಬೇಡ್ರಿ.
ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಒಂದು ಅರ್ಜೆಂಟಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಸಾಹೇಬರು ಕರೆ ಅಂತ ಹೇಳಿದರು. ತಾವೆಲ್ಲರೂ ಆಗಮಿಸಿದರೆ ತಮ್ಮೆಲ್ಲರಿಗೆ ನಾನು ಇನ್ನೊಮ್ಮೆ ಸ್ವಾಗತ ಕೋರ್ತೀನಿ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾದ ರವೀಂದ್ರ ಲೋಣಿಯವರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಅದೇ ರೀತಿ ನಮ್ಮ ರಾಕೇಶ್ ಕುಲಕರ್ಣಿ ಅವರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಈ ಪತ್ರಿಕಾಗೋಷ್ಠಿಯನ್ನು ಜಿಗನ್ ಸಾಹೇಬರು ನಡೆಸ್ಕೊಡ್ಬೇಕಂತ ಕೇಳ್ಬೋದು.
ಸ್ನೇಹಿತರೆ, ಮೊಟ್ಟ ಮೊದಲು ಇವತ್ತು ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ನನ್ನ ಕ್ಷೇತ್ರದ ಜನರಿಗೆ ನಾನು
ಸ್ವಲ್ಪ ಜೋರು ಮಾತಾಡಿ ಸರ್.
ಗೌರಿ ಗಣೇಶದ ಹಬ್ಬದ ಶುಭಾಶಯಗಳನ್ನು ನನ್ನ ಕ್ಷೇತ್ರದ ಜನರಿಗೆ ತಿಳಿಸಲಿಕ್ಕೆ ನಿಮ್ಮ ಮುಖಾಂತರ ನಾನು ಬಯಸ್ತೇನೆ. ಇವತ್ತು ನಿಮ್ಮನ್ನೆಲ್ಲ ಕರೆದದ್ದು ತರಾತುರಿಯಿಂದ. ನಾನು ಹಳ್ಳಿಯಲ್ಲಿದ್ದ ಬರಬೇಕಾದ್ರೆ ಸ್ವಲ್ಪ ಲೇಟ್ ಆಗ್ತದಪ್ಪ ಅಂಥೇಳಿ ನಾನು ಜೋಶಿಯವರಿಗೆ ದೂರಿಂದನೇ ಫೋನ್ ಮಾಡಿ ಹೇಳಿ ಇವತ್ತು ಎಲ್ಲ ಪತ್ರಿಕಾ ಮಿತ್ರರು ಕರಿಬೇಕಪ್ಪ ಅಂತ ಹೇಳಿದ್ದು. ಕಾರಣ ಏನಪ್ಪ ಅಂತಂದರೆ, ನಾಳೆ ಅಂದರೆ 9ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಇಂಡಿ ನಗರದಲ್ಲಿ ನಮ್ಮ ಒಂದು ಸರ್ಕಾರ ಮಾಡಿರ್ತಕ್ಕಂಥ ಒಂದು ನ್ಯಾಷನಲ್ ಹೈವೇ ಮಹಾರಾಷ್ಟ್ರ ಬಾರ್ಡ್ರಲ್ಲಿಂದ ಬಿಜಾಪುರವರೆಗೂ ಸುಮಾರು 102 ಕಿಲೋಮೀಟರ್ ರೋಡನ್ನು ಭೂಮಿ ಪೂಜೆಯನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೆವು ನಾವು ಮತ್ತು ನಮ್ಮ ಕಾರ್ಯಕರ್ತರು. ಅದಕ್ಕೆ ನಾನು ಇಂಡಿ ತಾಲೂಕಿನ ನನ್ನ ಮತದಾರರಿಗೆ ವಿನಂತಿ ಮಾಡ್ಕೊಳ್ಳೋಕೆ ಬಯಸ್ತೇನೆ. ಇದು ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಅತ್ಯಂತ ಇದು ಒಂದು ದೊಡ್ಡ ಕೊಡುಗೆ. ಅದಕ್ಕಾಗಿ ತಾವೆಲ್ಲರೂ ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ನಾಳೆ 9ನೇ ತಾರೀಕಿಗೆ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಬೇಕು ಅಂಥೇಳಿ ಅತ್ಯಂತ ಕಳಕಳಿಯಿಂದ ನನ್ನ ಕ್ಷೇತ್ರದ ಜನರಿಗೆ ನಾನು ವಿನಂತಿಯನ್ನು ಮಾಡ್ಕೋತೀನಿ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ನಿಮ್ಮ ಮೂಲಕ ಹೇಳಲಿಕ್ಕೆ ನಾನು ಬಯಸ್ತೀನಿ.
ಹಬ್ಬದ ವಿಶೇಷತೆ?
ಸರ್, ಭೂಮಿ ಪೂಜೆ ಸ್ಥಳ ಎಲ್ಲಿ ಸರ್?
ಅಲ್ಲೇ ಇಂಡಿನಲ್ಲಿ, ಇಂಡಿ ಪ್ರಾಪರ್ನಲ್ಲೇ ನಾನೊಂದು ಭೂಮಿ ಪೂಜೆ ಸ್ಥಳ ಅಲ್ಲೇ ಫಿಕ್ಸ್ ಮಾಡಿದ್ದು. ಆದರೆ ಈ ಮಳೆಗಾಲ ದಿನ ಅಂಥೇಳಿ ಒಂದು ದೊಡ್ಡದು ಸಾಲೋಟಗಿ ರೋಡಿಗೆ ಒಂದು ಇದು ಇದೆ, ಏನು ಕಲ್ಯಾಣ ಮಂಟಪ, ಅಲ್ಲೇ ಮಾಡಬೇಕು ಅಂಥೇಳಿ ನಾವು ತೀರ್ಮಾನ ಮಾಡಿದ್ದೆವು.
ಪ್ರಾಜೆಕ್ಟ್ ಕಾಸ್ಟ್ ಏನು?
ಪ್ರಾಜೆಕ್ಟ್ ಕಾಸ್ಟು ಅಂದಾಜು ಇದು 24 ಕಿಲೋಮೀಟ್ರ್ ಆಚೆನೂ ಬರ್ತದೆ ಮಹಾರಾಷ್ಟ್ರ. ಇವೆರಡೂ ಸೇರಿ ಸುಮಾರು 190 ಕಿಲೋಮೀಟ್ರ್, 1090 ಕೋಟಿ ರೂಪಾಯಿ ಕೆಲಸ ಇದು. ಇದು ಬರೀ ನಮ್ಗೆ ಅಷ್ಟೇ ಅಲ್ಲ, ಬರೀ ನಮ್ಗೆ ಸುಮಾರು ಅಂದಾಜು ಅದು 1,000 ಸಾವಿರ ಅಂದಾಜು 1,000 ಕೋಟಿ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗೆ ಕರೆಕ್ಟಾಗಿ ಅದು ಎಷ್ಟು ಕೋಟಿ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ಕಿಲೋಮೀಟ್ರ್ ಮಾತ್ರ 110 ಕಿಲೋಮೀಟ್ರ್.
9
982.
900 ಕೋಟಿ, ಸಾರಿ. ಇಂಡಿ ಟು ಬಿಜಾಪುರ ತನಕ 900 ಕೋಟಿ, 104 ಕಿಲೋಮೀಟ್ರ್. ಇದು
ಕನೆಕ್ಟಿವಿಟಿ ಎಲ್ಲಿಂದ ಎಲ್ಲಿಗೆ?
ಕನೆಕ್ಟಿವಿಟಿ ಮಹಾರಾಷ್ಟ್ರ ಬಾರ್ಡ್ರಲಿಂದ ನಮ್ಮ ಭೀಮಾ ನದಿಯನ್ನು ದಾಟಿ ಬಂದ ಮೇಲೆ ಆಮೇಲೆ ಮಣೂರು ಅಂತ ಬರ್ತದಲ್ಲ ಇಂಡಿ ತಾಲೂಕಲ್ಲಿ ಮಣೂರ, ಹಾಂ, ಕರ್ಜಗಿ ಮಣೂರಿಂದ ಆಮೇಲೆ straight Indi, Indi to Atharga, Atharga to ಇವರು ನಾಗಠಾಣ, ನಾಗಠಾಣ ಟು ಸ್ಟ್ರೇಟ್ ಇಲ್ಲಿ ನಮ್ಮ ಇಂಡಿ ರೋಡಿಗೆ ಬಂದು ಕೂಡಿ ಈ
ಕರ್ಚಿಗಿ ಮಣೂರ ಅದ.
ಹೈವೇ ಕೂಡ ಟಾಟಾ ಮೋಟರ್ಸ್.
ಅದು ಈ ಶಶಿನಾಗ್ ಹೋಟೆಲ್ ಹತ್ತಿರ ಕ್ರಾಸ್ ಆಗಿ ಪೂರಾ MB ಪಾಟೀಲ್ರ ಮನೆ ಅದಲ್ಲ, ಆ ಮನೆಗೆ ಬಂದು ಕೂಡಿ ಅಲ್ಲಿಗೆ ಇದು Sankeshwar road, joint Sankeshwar road, ನಿಮ್ಮ ಪೆಟ್ರೋಲ್ ಬಂಕ್ ಅದಲ್ಲ, ಯಾವ ಇಟ್ಗಿ ಪೆಟ್ರೋಲ್ ಬಂಕ್, ಅಲ್ಲಿ ಬಂದು ಜಾಯ್ನ್ ಆಗ್ತದೆ.
ಇಟ್ಗಿ ಪೆಟ್ರೋಲ್.
ಈ ಹಳ್ಳಿ ಹತ್ರ ROB ಯಾವಾಗ ಉದ್ಘಾಟನೆ?
ನೋಡಿರಿ, ಅದಕ್ಕೆ ಈಗ ಏನೇನೋ ತೊಡಕುಗಳು ಬಹಳ ಆಗ್ಬಿಟ್ಟವ. ಈಗ ಸುಮಾರು ನೋಡಿರಿ 78 ಕೋಟಿ ರೂಪಾಯಿ ಖರ್ಚು ಮಾಡಿದ್ದು ಅದಕ್ಕೆ ಸರ್ಕಾರ 78. ಅದು ಯಾರ ಮನಸ್ಸಿನಾಗಿರಲಿಲ್ಲ, ಏನೇನೋ ಮಾಡಿ ನಾ ಮಾಡಿಸ್ದೆ. ಈಗ ಅದು ಒಂದು ಟ್ರೈನ್ ನಿಲ್ಲಿಸಬೇಕು, ಅವರು ಟ್ರೈನ್ ನಿಂದ್ರಿಸ್ಲಕ್ಕ ಇದು ತೊಂದರೆ ಆಗ್ಲಕತ್ತದ ಅಂತ ಹೇಳ್ತಾರೆ. ಎಲ್ಲರ ಡೈವರ್ಟ್ ಮಾಡಬೇಕು ಅಂದ್ರೆ ಈ ಕಡೆ ಮಂದಿಗೆ ತೊಂದರೆ ಒಟ್ಟಾರೆ ಒಂದು 15 ದಿವಸ ಒಳಗಾಗಿ ಆ ಸಂಪೂರ್ಣ ಕೆಲಸ ಮುಗಿದು ಹೋಗ್ತಾರೆ. ರೋಡ್ ಅದೆಲ್ಲ ಮುಗಿದ, ಬರೀ ಇವು ಲಿಫ್ಟ್ ಮಾಡಿ ಮ್ಯಾಲೆ ಹಾಕಬೇಕು. ಆ ಮ್ಯಾಲೆ ಹಾಕ್ಬೇಕಂದ್ರೆ ಒಂದು ದಿವಸ ಟ್ರೈನ್ಗಳೆಲ್ಲನೂ ಸ್ಟಾಪ್ ಮಾಡಬೇಕಾಗ್ತದೆ. ಅದಕ್ಕಾಗಿ ಯಾಕಂದ್ರೆ ಈ NTPCದು ಒಂದು ಪ್ರಾಬ್ಲಮ್ ಅದಲ್ಲ, ಈ ಕೋಲು ಈ ಕಲ್ಲಿದ್ದಲ್ಲಿ ಟ್ರಾನ್ಸ್ಪೋರ್ಟೇಷನ್ನೇ ಮೇಜರ್ ಅದ. ಸುಮಾರು ಒಂದು 20 ಗೂಡ್ಸ್ ಟ್ರೈನ್ ಡೈಲಿ ಅಡ್ಡಾಡ್ತಾವೆ, 15 ಟ್ರೈನ್ ಅಡ್ಡಾಡ್ತಾವೆ. ಹೀಗಾಗಿ ಅದು ತೊಂದರೆ ಆಗ್ಯದ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.